ಇವತ್ತು ರಾಜ್ಯಾದ್ಯಂತ ನಾವು ತಾಪಮಾನ ಏರಿಕೆಯಿಂದ ಸಾರ್ವಜನಿಕರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಬಯಲುಸೀಮೆ ಭಾಗದಲ್ಲಿರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಏನು ಏರಿಕೆ ಆಗುವ ಮೂಲಕ ಇಲ್ಲಿ ಸಾರ್ವಜನಿಕರು ಸಾಕಷ್ಟು ಕಷ್ಟಗಳನ್ನ ಇಲ್ಲಿ ಎದುರು ನೋಡ್ತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಇಲ್ಲಿ ಒಣಹವೆಯ ಜೊತೆಗೆ ಈಗ ಬಿಸಿಗಾಳಿ ಕೂಡ ಜನರನ್ನ ಇನ್ನಿಲ್ಲದಂತೆ ಕಾಡಿಸ್ತಾ ಇದೆ. ಕೋಲಾರ ಜಿಲ್ಲೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಅಗ್ನಿ ಅನಾಹುತ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತದ್ದು. ಎರಡು ಸಾವಿರದ ಇಪ್ಪತ್ತ್ ಮೂರರ ವರ್ಷದಲ್ಲಿ ಸುಮಾರು ಎಂಟುನೂರು ಪ್ರಕರಣಗಳು ಏನು ಕೋಲಾರ ಜಿಲ್ಲೆಯ ಅಗ್ನಿಶಾಮಕ ದಳ ಠಾಣೆಯಲ್ಲಿ ಈ ಒಂದು ಪ್ರಕರಣಗಳು ದಾಖಲಾಗಿತ್ತು. ಈಗ ಮತ್ತೆ ಏನು ಕಳೆದ ಒಂದು ಮೂರು ತಿಂಗಳಲ್ಲಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಬೇಸಿಗೆ ಆರಂಭದಿಂದ ಇಲ್ಲಿವರೆಗಿನ ಒಂದು ಮೂರು ತಿಂಗಳಲ್ಲಿ ಸುಮಾರು ಒಂದು ಐನೂರ ಅರವತ್ತಾರು ಪ್ರಕರಣಗಳು ದಾಖಲಾಗುವ ಮೂಲಕ ಬೇಸಿಗೆ ಸಮಯದಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಈಗ ದಾಖಲಾಗಿರುವಂತದ್ದು. ಈ ಒಂದು ಏನು ಅಗ್ನಿ ಅನಾಹುತ ಪ್ರಕರಣಗಳು ಅಂತ ಅನ್ನೋದಾದ್ರೆ ಏನು ಕಾಡಿನ ಒಂದು ಕಾಡ್ಗೆ ಕಾಡಿನಲ್ಲಿ ಉಂಟಾಗುವಂತಹ ಒಂದು ಕಾಡ್ಗಿಚ್ಚಾಗಿರ್ಬೋದು, ಮತ್ತೆ ಏನು ಬೆಟ್ಟ ಗುಡ್ಡ ಗುಡ್ಡ ಪ್ರದೇಶದಲ್ಲಿ ಅಗ್ನಿ ಅಗ್ನಿ ಅನಾಹುತ ಆಗಿರ್ಬೋದು, ಮತ್ತೆ ಸಾರ್ವಜನಿಕ ವಲಯದಲ್ಲಿ ಏನು ಕಂಡು ಬರ್ತಕ್ಕಂಥ ಒಂದು ಅಗ್ನಿ ಅನಾಹುತಗಳು ಅಂತಂದ್ರೆ ಆಕಸ್ಮಿಕ ಅಗ್ನಿ ಅನಾಹುತ ಪ್ರಕರಣಗಳು ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇರೋದು. ಈ ಒಂದು ಪ್ರಕರಣಗಳನ್ನ ಏನು ಏನು ಅಗ್ನಿಯನ್ನ ನನ್ಸೋ ನನ್ಸೋ ನಿಟ್ಟಿನಲ್ಲಿ ಕೋಲಾರದ ಒಂದು ಅಗ್ನಿಶಾಮಕ ದಳ ಸಿಬ್ಬಂದಿ ಸಾಕಷ್ಟು ಯಶಸ್ವಿಯಾಗಿದ್ದಾರೆ. ಏನು ಸಾವಿರಾರು ಅಂತಂದ್ರೆ ಹತ್ತಾರು ಎಕರೆ ಪ್ರದೇಶದಲ್ಲಿ ಈಗಾಗಲೇ ಒಂದು ಬೆಳೆ ನಾಶ ಆಗಿತ್ತು ಅಂತಂದ್ರೆ ಏನು ಕಾಡಲ್ಲಿರ್ತಕ್ಕಂಥ ಅಮೂಲ್ಯವಾದಂತಹ ಒಂದು ಪರಿಸರ ನಾಶ ಆಗಿತ್ತು. ಜೊತೆಗೆ ಏನು ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳು ಅಂತಂದ್ರೆ ನೀಲಗಿರಿ ತೋಪಾಗಿರ್ಬೋದು, ಮತ್ತೆ ಇನ್ನು ಇಂಥ ಇನ್ನಿಷ್ಟು ಏನು ರಾಗಿ ಬಣವೆ ಆಗಿರ್ಬೋದು, ಇಂಥ ಎಲ್ಲಾ ಒಂದು ಪ್ರಕರಣಗಳು ಸೇರಿದಂತೆ ಸುಮಾರು ಐನೂರ ಅರವತ್ತಾರು ಏನು ಅಗ್ನಿಶಾಮಕ ದಳ ಒಂದು ಠಾಣೆಯಲ್ಲಿ ಈಗಾಗಲೇ ಪ್ರಕರಣಗಳು ದಾಖಲಾಗಿತ್ತು. ಅಂತಂದ್ರೆ ಕೋಲಾರ ತಾಲೂಕು ಮತ್ತೆ ಮುಳಬಾಗಿಲು ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿರುವಂತದ್ದು, ಅಂದ್ರೆ ನೂರ ಐವತ್ತಕ್ಕೂ ಹೆಚ್ಚು ಪ್ರಕರಣಗಳು ಇಲ್ಲಿ ದಾಖಲಾಗ್ತಾ ಇರುವಂತದ್ದು. ಅದರಲ್ಲೂ ನೀವು ಈಗ ಪ್ರಮುಖವಾಗಿ ಗಮನಿಸೋದಾದ್ರೆ ಈಗ ಒಂದು ಅಗ್ನಿ ಅನಾಹುತಗಳಿಂದ ಸಾಕಷ್ಟು ಅರಣ್ಯ ಪ್ರದೇಶ ಕೂಡ ಇಲ್ಲಿ ನಾಶವಾಗಿರುವಂತದ್ದು. ಶ್ರೀನಿವಾಸಪುರ ಸೇರಿದಂತೆ ಮುಳುಬಾಗಿಲು ಮತ್ತೆ ಕೋಲಾರದಲ್ಲೂ ಕೂಡ ಅರಣ್ಯ ಪ್ರದೇಶದಲ್ಲಿರ್ತಕ್ಕಂಥ ಅಮೂಲ್ಯವಾದಂತಹ ಒಂದು ಗಿಡ ಮರಗಳು ಕೂಡ ನಾಶವಾಗಿದೆ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಮನುಷ್ಯನ ಸಾವಾಗಿರ್ಬೋದು ಮತ್ತೆ ಪ್ರಾಣಿಗಳ ಸಾವು ಸಾವು ಇದುವರೆಗೂ ಸಂಭವಿಸಿಲ್ಲ.
ಸೊ ಆ್ಯಸ್ ಯೂಶಲಿ ಇವಾಗ ಬೇಸಿಗೆ ಜಾಸ್ತಿ ಇರೋದ್ರಿಂದ ಮತ್ತು ತಾಪಮಾನ ಜಾಸ್ತಿ ಆಗಿರೋದ್ರಿಂದ ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಅತಿ ಹೆಚ್ಚು ಫೈರ್ ಕಾಲ್ ಬಂದಿದೆ. ಬಟ್ ಎಲ್ಲ ಫೈರ್ ಕಾಲನ್ನು ನಾವು ಸನ್ನದ್ಧರಾಗಿ ನಾವೆಲ್ಲವನ್ನು ಪುಟಪ್ ಮಾಡ್ತಾ ಇದ್ದೀವಿ. ಇಲ್ಲ, ಫೈ ಫೈರಿಂದ ಯಾವುದೇ ರೀತಿಯ ಸಾವು ನೋವಾಗಿಲ್ಲ. ರೆಸ್ಕ್ಯೂ ಕಾಲಲ್ಲಿ ಆಗಿದೆ, ಅವನ್ನ ರೆಸ್ಕ್ಯೂ ಮಾಡಿರ್ತೀವಿ. ಅರಣ್ಯ ಪ್ರದೇಶದಲ್ಲಿ ಅತಿ ಅರಣ್ಯ ಪ್ರದೇಶದ ಅಂದರೆ ಅರಣ್ಯ ಪ್ರದೇಶದ ಫೈರ್ ಕಾಲ್ಗಳೇ ಜಾಸ್ತಿ ಬರ್ತಾ ಇರೋದು. ಚಿಕ್ಕ ಚಿಕ್ಕ ಅರಣ್ಯ ಪ್ರದೇಶದಲ್ಲಿ ಬೀಡಿ ಸಿಗರೇಟು ಆ ಥರದ್ದನ್ನು ಎಸ್ದು ಹೋಗಿದ್ದಾಗ ಆಗಿರ್ತಕ್ಕಂಥ ಫೈರ್ಗಳು ಆಗಿ ಜಾಸ್ತಿ ಆಗಿದ್ದಾವೆ. ಅವನು ಚಿಕ್ಕ ಫೈರ್ಗಳು ಇಮಿಡಿಯೇಟ್ಲಿ ನಮ್ಮ ಸ ಚಿಕ್ಕ ಚಿಕ್ಕ ವೆಹಿಕಲ್ಗಳು ಹೋಗ್ಬಿಟ್ಟು ಇಮಿಡಿಯೇಟ್ಲಿ ಪುಟಪ್ ಮಾಡ್ತಾ ಇದ್ವಿ. ಹಂಗಾಗಿ ವಿಸ್ತೀರ್ಣ ಆಗ್ತಾ ಇಲ್ಲ. ಬೇಸಿಕಲಿ ನಮಗೆ ಗಮನಕ್ಕೆ ಬರೋದ್ರಿಂದ ನಮ್ಮ ಸ್ಪ ನಮ್ಮ ಸಿಬ್ಬಂದಿಗಳು ಬೇಗ ರೀಚ್ ಆಗಿ ಅವನ್ನ ಫೈರ್ನ ಪುಟಪ್ ಮಾಡ್ತಾ ಇದ್ದಾರೆ. ತಾಪ ನಮ್ಮ ಜಿಲ್ಲೆ ಅಂತಲ್ಲ, ಎಲ್ಲ ಕಡೆ ತಾಪಮಾನ ಏರಿಕೆಯಿಂದ ಆ ಥರ ಆಗ್ತಾ ಇದೆ. ಬಿಸಿಲು ಜಾಸ್ತಿ ಇರೋದ್ರಿಂದ ಸೊ ಸ ಅವ್ರ ಮಟ್ಟದಲ್ಲೇ ಪ್ರಿಕಾಷನ್ಸ್ ತಗೊಂಡು ಅವ್ರ ಮಟ್ಟದಲ್ಲೇ ಅದನ್ನು ಬೆಂಕಿನ ಆರಿಸ್ಕೋಬೋದು. ಹೆಚ್ಚಾದಾಗ ನಮ್ಮನ್ನು ಕರೀತಾರೆ. ನಾವು ಹೆಚ್ಚಾದರೂ ಅಷ್ಟೇ, ಚಿಕ್ಕದಾಗಿದ್ದರೂ ಅಷ್ಟೇ, ನಾವು ಇಮಿಡಿಯೇಟ್ಲಿ ಸ್ಪಾಟ್ ರೀಚ್ ಆಗಿ ಫೈರನ್ನು ಆರಿಸ್ತಾ ಇದ್ದೀವಿ. So one nought one one nought ಒನ್ಗೂ ಮಾಡ್ಬೋದು. ನಮ್ಮ ಲೋಕಲ್ ಸ್ಟೇಷನ್ ನಂಬರ್ ಇರ್ತವೆ, ಲೋಕಲ್ ಸ್ಟೇಷನ್ ನಂಬರಿಗೆ ಮಾಡ್ಬೋದು, ಒನ್ ಒನ್ ಟೂಗೆ ಮಾಡ್ಬೋದು. ಯಾವ್ದು ಯಾವುದೇ ನಂಬರಿಗೆ ಕರೆ ಮಾಡಿದರೂ ನಾವು ಸ್ಪಂದಿಸ್ತೀವಿ.
ಆದ್ರೆ ಇಲ್ಲಿ ಕೋಲಾರದಲ್ಲಿ ಆಗ್ತಕ್ಕಂಥ ಒಂದು ಅಗ್ನಿ ಅನಾಹುತ ಪ್ರಕರಣಗಳ ಸಂಖ್ಯೆ ಏನಿದೆ ಅದು ಒಂದು ಉದ್ದೇಶಪೂರ್ವಕವಾಗಿ ಆಗ್ತಾ ಇವೆ ಅನ್ನತಕ್ಕಂಥ ಒಂದು ಮಾಹಿತಿ ಕೂಡ ಇದೆ. ಅಂತಂದ್ರೆ ಕೋಲಾರದ ಅಂತರಗಂಗೆ ಬೆಟ್ಟದಲ್ಲಿ ಸಾಕಷ್ಟು ನಾವು ಅಗ್ನಿ ಅನಾಹುತ ಪ್ರಕರಣಗಳನ್ನ ಗಮನಿಸಿದ್ವಿ. ಈ ಒಂದು ಅಗ್ನಿ ಅನಾಹುತ ಗಳಿಗೆ ಮನುಷ್ಯ ಮಾಡ್ತಕ್ಕಂಥ ಕೆಲವೊಂದು ತಪ್ಪುಗಳು ಅಂತಂದ್ರೆ ಅವರು ಸ್ಮೋಕ್ ಮಾಡಿ ಬಿಸಾಡ್ತಕ್ಕಂಥ ಒಂದು ಕೆಲವೊಂದು ವಸ್ತುಗಳಿಂದ ಅಗ್ನಿ ಅನಾಹುತಗಳು ಕೂಡ ಆಗ್ತವೆ ಅಂತಕ್ಕಂಥ ಮಾಹಿತಿ ಈಗಾಗಲೇ ಅಗ್ನಿಶಾಮಕ ದಳ ಇಲಾಖೆಯ ಅಧಿಕಾರಿಯಾಗಿರ್ತಕ್ಕಂಥವ್ರು ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಜೊತೆಗೆ ನಾವು ಗಮನಿಸಬಹುದು, ಶ್ರೀನಿವಾಸಪುರ ಭಾಗದಲ್ಲಿ ಕೂಡ ಸಾಕಷ್ಟು ಏನು ಅರಣ್ಯ ಇಲಾಖೆಗೆ ಸೇರ್ತಕ್ಕಂಥ ಒಂದು ರಿಸರ್ವ್ ಫಾರೆಸ್ಟ್ ಅಲ್ಲಿ ಸಾಕಷ್ಟು ಅಗ್ನಿನ ಅನಾಹುತ ಆಗಿತ್ತು. ಅಲ್ಲಿ ಬಿದಿರು ಸೇರಿದಂತೆ ಏನೋ ಅಮೂಲ್ಯವಾದಂತಹ ಒಂದು ಪರಿಸರ ಗಿಡ ಪರಿಸರದ ಪರಿಸರ ಅಲ್ಲಿ ಒಂದು ಆ ಒಂದು ಆವರಣದಲ್ಲಿರ್ತಕ್ಕಂಥ ಒಂದು ಪರಿಸರ ಕೂಡ ನಾಶ ಆಗಿತ್ತು. ಜೊತೆಗೆ ನಾವು ಕೋಲಾರ ಜಿಲ್ಲೆಯಲ್ಲಿ ಗಮನಿಸ ಗಮನಿಸೋದಾದ್ರೆ ಈ ಒಂದು ನೀಲಗಿರಿ ತೋಪಿನಲ್ಲೂ ಕೂಡ ಏನು ಬೆಂಕಿ ಬೆಂಕಿ ಬೀಳುವಂಥದ್ದು, ಆಕಸ್ಮಿಕ ಅಗ್ನಿ ಅನಾಹುತಗಳಾಗುವಂಥದ್ದು, ಮತ್ತೆ ಕೆರೆ ಕಟ್ಟೆ ಒಂದು ಆಯಕಟ್ಟಿನ ಒಂದು ಪ್ರದೇಶದಲ್ಲಿ ಕೂಡ ಈ ಒಂದು ಅಗ್ನಿ ಅನಾಹುತಗಳು ಆಗ್ತಾ ಇದೆ. ಹಾಗಾಗಿನೇ ಈಗ ಅಗ್ನಿ ಶಾಮಕ ದಳದ ಇಲಾಖೆ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ದಯವಿಟ್ಟು ಉದ್ದೇಶಪೂರ್ವಕವಾಗಿ ಎಲ್ಲೂ ಕೂಡ ಈ ತರ ಒಂದು ಅಗ್ನಿ ಅನಾಹುತಕ್ಕೆ ಕಾರಣವಾಗುವಂತಹ ಯಾವುದೇ ರೀತಿಯಾದಂತಹ ಚಟುವಟಿಕೆಯನ್ನ ಮಾಡಬೇಡಿ ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಇಲ್ಲಿ ಅಗ್ನಿಶಾಮಕ ದಳದ ಇಲಾಖೆಯಲ್ಲಿ ಒಂದು ಯಶಸ್ವಿ ಕಾರ್ಯಾಚರಣೆ ಮೂಲಕ ಸುಮಾರು ಐನೂರ ಅರವತ್ತಾರು ಪ್ರಕರಣದ ಎಲ್ಲಾ ಪ್ರಕರಣಗಳನ್ನು ಕೂಡ ಈ ಒಂದು ಅಧಿಕಾರಿಗಳು ಖುದ್ದು ಭೇಟಿ ಭೇಟಿ ಕೊಟ್ಟು ಅಲ್ಲಿ ಆಗ್ತಕ್ಕಂಥ ಒಂದು ಅನಾಹುತವನ್ನ ತಪ್ಪಿಸುವಂತ ನಿಟ್ಟಿನಲ್ಲಿ ಕೂಡ ಆ ಕೋಲಾರದ ಅಗ್ನಿಶಾಮಕ ದಳದ ಇಲಾಖೆ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಸಾಕಷ್ಟು ಆಸ್ತಿ ಪಾಸ್ತಿಯನ್ನು ಕೂಡ ಅವರು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಕೂಡ ಯಶಸ್ವಿಯಾಗಿರುವಂತದ್ದು. ಆದ್ರೆ ಇಲ್ಲಿ ಏನು ಕೋಲಾರ ಜಿಲ್ಲೆಯ ಒಂದು ವ್ಯಾಪ್ತಿಯಲ್ಲಿ ನಾವು ಗಮನಿಸೋದಾದ್ರೆ ನಾವು ಇಲ್ಲಿ ಅರಣ್ಯ ಪ್ರದೇಶವನ್ನು ಹೊಂದಿರೋದು ಸಾಕಷ್ಟು ಕಡಿಮೆ ಸಂಖ್ಯೆಯಲ್ಲಿ ಇದ್ರು ಕೂಡ ಇಲ್ಲಿ ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಸಾಕಷ್ಟು ಈಗ ಅಗ್ನಿ ಅನಾಹುತಗಳು ಆಗ್ತಾ ಇರೋದ್ರಿಂದ ಇದು ಒಂದ್ ಕಡೆ ಎಲ್ಲೋ ರೀತಿಯಾಗಿ ಅರಣ್ಯ ಸಂಪತ್ತನ್ನ ಉಳಿಸಬೇಕಾಗಿರುವಂತದ್ದು ಕರ್ತವ್ಯ ಎಲ್ಲರ ಮೇಲೆ ಕೂಡ ಇರುತ್ತೆ. ಹಾಗಾಗಿನೇ ದಯವಿಟ್ಟು ಈ ತರ ಯಾರು ಉದ್ದೇಶಪೂರ್ವಕವಾಗಿ ಅಗ್ನಿ ಅನಾಹುತಗಳಿಗೆ ಕೈಯನ್ನು ಹಾಕ ಕೈ ಅಗ್ನಿ ಅನಾಹುತಗಳಿಗೆ ಇನ್ನು ಪ್ರೇರೇಪಣೆ ಅಂದ್ರೆ ಅಗ್ನಿ ಅನಾಹುತಗಳಿಗೆ ಕಾರಣವಾಗುವಂತಹ ಕೆಲಸಗಳನ್ನ ಮಾಡಬೇಡಿ ಅಂತಕ್ಕಂಥ ಮನವಿಯನ್ನು ಕೂಡ ಈಗ ಇನ್ನು ಅಗ್ನಿಶಾಮಕ ದಳದ ಇಲಾಖೆ ಅಧಿಕಾರಿಗಳು ಹೇಳ್ತಾ ಇರುವಂತ. ಒಟ್ಟಾರೆ ಕೋಲಾರ ಜಿಲ್ಲೆಯಲ್ಲಿ ನಾವು ಗಮನಿಸೋದಾದ್ರೆ ಇಲ್ಲಿ ಈಗ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಅಂದ್ರೆ ಒಂದು ವರ್ಷಕ್ಕೆ ಎಂಟುನೂರು ಪ್ರಕರಣಗಳೇನು ದಾಖಲಾಗಿತ್ತು, ಈಗ ಕೇವಲ ಮೂರೇ ತಿಂಗಳಲ್ಲಿ ಐನೂರ ಅರವತ್ತಾರು ಪ್ರಕರಣಗಳು ಆ ಒಂದು ಅಗ್ನಿಶಾಮಕ ದಳ ಠಾಣೆಯಲ್ಲಿ ದಾಖಲ ದಾಖಲಾಗುವ ಮೂಲಕ ಅತಿ ಹೆಚ್ಚು ಏನು ಸಂಖ್ಯೆ ಕೂಡ ಇಲ್ಲಿ ದಾಖಲಾಗಿರುವಂತದ್ದು. ಹಾಗಾಗಿನೇ ಇಲ್ಲಿ ಕೋಲಾರದಲ್ಲಿರ್ತಕ್ಕಂಥ ಒಂದು ಏನು ಬೇಸಿಗೆ ವಾತಾವರಣದಲ್ಲಿ ಇದು ಇದರೂ ಕೂಡ ಮಳೆ ಆಗಿಲ್ಲ, ಮತ್ತೆ ಇಲ್ಲಿ ವಾತಾವರಣದಲ್ಲಿ ಸಾಕಷ್ಟು ಒಣಹವೆ ಇದೆ, ಮತ್ತೆ ಬಿಸಿ ಗಾಳಿ ಕೂಡ ಜನರನ್ನ ಕಾಡ್ತಾ ಇದೆ. ಮತ್ತೆ ಇಲ್ಲಿ ಇರ್ತಕ್ಕಂಥ ವಾತಾವರಣದಲ್ಲಿ ಏನಾದ್ರು ಅಗ್ನಿ ಅನಾಹುತ ಪ್ರಕರಣಗಳು ಹೆಚ್ಚಾದ್ರೆ ಮತ್ತಷ್ಟು ವಾತಾವರಣದಲ್ಲಿ ಮತ್ತಷ್ಟು ಬಿಸಿ ಹವೆ ಕೂಡ ಎದುರಾಗುತ್ತೆ. ಹಾಗಾಗಿನೇ ದಯವಿಟ್ಟು ಯಾರು ಕೂಡ ಪರಿಸರವನ್ನು ನಾಶ ನಾಶ ಮಾಡುವ ನಿಟ್ಟಿನಲ್ಲಿ ಅಗ್ನಿ ಅನಾಹುತಕ್ಕೆ ಕಾರಣರಾಗಬೇಡಿ, ಮತ್ತೆ ಎಲ್ಲರೂ ಕೂಡ ಪರಿಸರವನ್ನು ಉಳಿಸಿ ಬೆಳೆಸಿ ಅಂತಕ್ಕಂಥ ನಿಟ್ಟಿನಲ್ಲಿ ಈಗ ಅಗ್ನಿಶಾಮಕ ದಳ ಇಲಾಖೆ ಅಧಿಕಾರಿಗಳು ಮನವಿಯನ್ನು ಮಾಡ್ತಾ ಇರುವಂತದ್ದು. Raghuraj, news eighteen, Kolar.